ಇದು ವ್ಯಾಪಿಸಿದೆ. ಸಾಗರದಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಮೀನಿದೆ ಅಲ್ಲಿ ಬೇಲಿ ಹಾಕೋದು, ಕೃತಕವಾದ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಸೈಟ್ಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡೋದು, ಆಮೇಲೆ ಕೂತ್ಕೊಂಡು ರಾಜಿ ಮಾಡೋದು, ಇವೆಲ್ಲ ನಡೆದಿದೆ. ಇದರಲ್ಲಿ ಬಹುದೊಡ್ಡ ಒಂದು ಪ್ರಕರಣ ನಡೆದಿದೆ. ಮಂಕೋಡು ಸರ್ವೆ ನಂಬರ್ ಹನ್ನೆರಡರಲ್ಲಿ ಅದು ಒಂದು ಐದೈದು ಲಕ್ಷ ರೂಪಾಯಿ ಒಂದು ಎಕರೆ ಕೊಂಡ್ಕೊಂಡು ಯಾರು ಯಾರು ನಕಲಿ ದಾಖಲೆ ಮಾಡಿ ಈ ಶಾಸಕ ಹೆಬ್ಬಾಳ್ಕರ್ ಹೊಸನಗರದ ಒಬ್ಬ, ಸಾಗರದ ಒಬ್ಬ ತ್ಯಾಗಕ್ಕೆ ಬರೆದು ಇಬ್ಬರು ಸೇರಿ ಬರೀ ಎಕರೆಗೆ ಐದು ಲಕ್ಷ ರೂಪಾಯಿ ಎಲ್ಲಿ ಸಿಗುತ್ತೆ?
ಸಂಪಳ್ಳಿ.
ಹಾ, ಸಂಪಲ್ಲಿ ತಗೊಂಡು ಇಪ್ಪತ್ತಾಗಿ ಆಸ್ಪತ್ರೆ ಹೊಡೆದಾಟ ನಡೀತಾ ಇದೆ. ಅದಕ್ಕಾಗಿ ಇನ್ನೆಲ್ಲೆಲ್ಲೋ ಹೊಡೆದಾಟಗಳು ನಡೀತಿದ್ದಾವೆ. ಈ ದುಡ್ಡಿನ ಹಂಚಿಕೆಗಾಗಿ ನಗರಸಭೆಯಲ್ಲಿ ಯಾವುದೋ ಆಸ್ಪತ್ರೆ ಹುಡುಕಕ್ಕೆ ಹೋಗಿ ಅಶೋಕ್ ನಗರದಲ್ಲಿ ಅದು ತಮ್ಮ ಗಮನದಲ್ಲಿದೆ. ಹಂಚಿಕೆಯಲ್ಲಿ ಗಲಾಟೆ ಹೊಡೆದಾಟ ನಡೀತಾ ಇದೆ. ಒಂದು ಪ್ರಕರಣ ತೋರಿಸಿ ನಮ್ಮಲ್ಲಿ.
ಮಂಕೋಡು ಸರ್ವೆ.
ಇಲ್ಲಿ ಹೋದಲ್ಲಿ ಬಂದಲ್ಲಿ ಭೂಮಿ ಕಬಳಿಸ್ತಕ್ಕಂಥದ್ದು, ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಹಣ ಗಳಿಸ್ತಕ್ಕಂಥದ್ದು ದರೋಡೆ ನಡೀತದೆ. ಯಾರೋ ಕಲ್ಲಿದ್ದ ಯಾವುದೋ ಒಂದು ಯಾರೋ ಒಬ್ಬ ವ್ಯಕ್ತಿಯಿಂದ, ಬಾಕಿದೆಲ್ಲ ಸಣ್ಣ ಪುಟ್ಟದ ಲಾಗಾಯತಿಂದ ನಡ್ಕೊಂಡು ಬಂದಿದೆ. ಕಂಡು ಕಾಣದಿದ್ದಂಗೆ ಕಲ್ಲುಗಳು ಅಭಿವೃದ್ಧಿಗೆ ಬೇಕು. ಗಣಿ ಗಣಿ ಅಂದ್ರೆ ಗಣಿಗಾರಿಕೆ ಅಲ್ಲ, ಐರನ್ ಓರ್ ಅಲ್ಲ, ನಮ್ದು ಜಂಬಿಟ್ಟಿಗೆ. ಅದನ್ನ ಲಾರಿಯವರಿಗೆ ಒಂದು ಜೀವನ, ಕ್ಲೀನರಿಗೆ ಒಂದು ಜೀವನ, ಕಲ್ಲು ಕಡಿಯೋನಿಗೆ ಒಂದು ಜೀವನ, ಕಲ್ಲು ಕೆತ್ತವನಿಗೆ ಒಂದು ಜೀವನ, ಕಲ್ಲು ಮನೆ ಕಟ್ಟೋನಿಗೆ ಒಂದು ಸ್ವಲ್ಪ ಕಮ್ಮಿ ದುಡ್ಡಿನಲ್ಲಿ ಇಟ್ಟಿಗೆ, ಹೀಗೆ ಅವನ್ನ ಲಾಗಾಯತಿಂದ ನಡ್ಕೊ ಬಂದಿದೆ. ಅದಕ್ಕೆ ಡಿಸ್ಟರ್ಬ್ ಮಾಡೋದಕ್ಕೆ ಹೊರಟಿದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಹೋಗಿ ಸರ್ಕಾರದಾಗ ಇಪ್ಪತ್ತು ಹದಿನೈದು ಇಪ್ಪತ್ತು ಎಕರೆ ಹೋಗಿ ಹೋಲಿಸಿ ಮಾಡಿ ಬಡ್ದು ಎಲ್ಲ ಮಾಡಿ ಅವನ ಮೂಲಕ ಆ ರಾಜಕಾರಣಿ ಅಂತ ರಾಜಕಾರಣಿಗಳ ಮೂಲಕ ಈ ಪರಂಪರಾಗತವಾಗಿ ಮಾಡ್ಕೊಂಡು ಬಂದಿದ್ರಲ್ಲ, ಇವರಿಗೂ ತೊಂದರೆ. ಅಂಥದ್ದೆಲ್ಲ ನೋಡ್ಕೊಂಡು ಈ ಡಿ ಸಿ ಕಣ್ಮುಚ್ಕೊಂಡಿದ್ದಾರೆ. ಯಾವುದೋ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಅಷ್ಟೆಲ್ಲ ಪೂರ್ತಿ ಹಾಳು ಮಾಡಿ ಅರಣ್ಯ ನಾಶ ಮಾಡಿದ್ರು. ಈ D C, C C F, D F ಕಣ್ಮುಚ್ಕೊಂಡು ಕೂತಿದ್ದಾರೆ. ನಿಮ್ಮನೆ ಹಿತ್ತಲಾಗಿರೋ ಒಂದು ಮರ ಕಡಿದ್ರೆ ನೋಡೋಣ, ಹಂಗೆ ಬರ್ತಾರೆ. ನನ್ನ ಪರ್ಮಿಷನ್ ಅಂತ ಹೆಂಗ್ ಕರೆದಿದೆ ಅಂತ ಡಿ ಎಫ್ ಫಾರೆಸ್ಟ್ ಬರ್ತಾರೆ. ನಿಮ್ಮನೆ ಹಿತ್ತಲಾಗ ನೀವು ಸಾಕೊಂಡು ಕಡಿಯಂಗಿಲ್ಲ, ಮತ್ತೆ ಅಲ್ಲೇ ಕಡಿಯಕ್ಕೆ ಬರ್ತಾರೆ. ಇಲ್ಲ, ನಮ್ದಲ್ರಿ ಭೂಮಿ ಅಂತ ನೀವು ಡಿ ಎಫ್, ನಮ್ದಲ್ರಿ ಭೂಮಿ ಅದು ರೆವಿನ್ಯೂ ಭೂಮಿ, ಅವ್ರು ನೋಡ್ಕೊಂಡು ಅಂತ ನಮ್ಮನೆ ಹಿತ್ತಲಾಗಿರೋದು. ಅಂತ ಆಡಳಿತ ನಡೀತಾ ಇದೆ ಈ ತಾಲೂಕಿನಲ್ಲಿ. ತಾಲೂಕು ಆಡಳಿತ ಇಲ್ಲಿಗೆ ಬಂದಿದೆ. ತಹಶೀಲ್ದಾರ್ ಕತೆ ಹೀಗೆ. ಈ ಭೂಮಿ ಬಗ್ಗೆ ಇಲ್ಲಿವರೆಗೆ ಇಷ್ಟೊತ್ತಿಗೆ ಮುಗಿದೋಗಿರೋದು. ಪುಣ್ಯಾತ್ಮ ಯಾರೋ ಒಬ್ಬ ಎ ಸಿ ಪ್ರೊಬೇಷನರಿ ಹೊಸ I A S officer ಬಂದಿದ್ದು, ಅವನಿಂದ ನಿಂತಿದ್ದು. ಇದು ಬಹಳ ಜನ ಗೊತ್ತಿಲ್ಲ. ಅವ ಹಿಡಿದು ಪೆಂಡಿಂಗ್ ಮಾಡಿ ನಿಲ್ಸಿದ್ದ. ಮೊನ್ನೆ ಮದುವೆ ಮಾಡ್ಕೊಂಡು ಈಗ ಆಯಪ್ಪನು ಪ್ರಮೋಷನ್ ಆಗ್ತಾ ಇದೆ, ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ. ಈಗ ಚಾರ್ಜ್ ಕೊಟ್ಟಿರೋದು ಯಾರಿಗೆ ಗೊತ್ತಾ? Hosanagara tahsildar, A C A C incharge ಅಂತ. ಅವ್ರ ಬಗ್ಗೆ ಹೊಸನಗರದ ಕೇಳಿ ಹೇಳ್ತಾರೆ ಯಾಕಂದ್ರೆ ಅದು ಆಮೇಲೆ ಹೇಳ್ತೀನಿ ಮುಂದಿನ ವಾರ ಹೊಸನಗರ. ಮತ್ತೊಂದು ಈ ದಾಖಲೆಗಳ ಸೃಷ್ಟಿಯಾಗಿದೆ. ಇದರ ಹಿಂದೆ ಭೂ ಕಳ್ಳರು ಮತ್ತು ಭೂ ಮಾಫಿಯಾದವರು, ರಾಜಕಾರಣಿಗಳು, ರಾಜಕಾರಣಿಗಳ, ಅಧಿಕಾರದಲ್ಲಿರುವವರ ಚೇಲಾಗಳು, ಅಧಿಕಾರದಲ್ಲಿರೋರ ಸಹಕಾರದೊಂದಿಗೆ ಅಧಿಕಾರಿಗಳು ಒಂದು ಕೂಟ ಇದನ್ನೆಲ್ಲ ಮಾಡ್ತಾ ಇದೆ. ಅದಲ್ಲದೆ ಸರ್ವೆ ನಂಬರ್ ಹದಿಮೂರು ಕೊಳಗೂಡು ಕೊಳಗೋಡಿನಲ್ಲಿ ಹತ್ತು ಎಕರೆ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಯಾಗ್ತಿದೆ. ಅದೇ ರೀತಿ ಮಲ್ಲಾ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ತೊಂಬತ್ತು ಮತ್ತು ಎಂಬತ್ತು ಎರಡು ನಂಬರಲ್ಲಿ ಆರು ಎಕರೆಗೆ ದಾಖಲೆ ಸೃಷ್ಟಿಯಾಗಿದೆ. ಬಳಸಗೋಡಲ್ಲಿ ಸರ್ವೆ ನಂಬರ್ ಇಪ್ಪತ್ತ್ ಮೂರರಲ್ಲಿ ಮೂವತ್ತು ಎಕರೆ. ಆ ಮೂವತ್ತು ಎಕರೆ ಯಾವುದು ಅಂದ್ರೆ ನಾವು ನೀವೆಲ್ಲ ಕೆಲವರು ಯೋಚನೆ ಮಾಡಿ ಹೋಗಿದ್ವಿ, ಒಂದ್ಸರಿ ನೋಡ್ಕೊಂಡು ಬಂದಿದ್ದೀವಿ ಲೆಕ್ಕಾಚಾರ ದೂರದಲ್ಲಿ. ಒಂದು ಎಡಭಾಗದಲ್ಲಿರ್ತಕ್ಕಂಥದ್ದನ್ನ ಇಡ್ಡಿಗೆ ಕೊಟ್ವಿ ಒಂಟಂದಿ ಕೇವಿಗೆ, ಬಲಭಾಗದಲ್ಲಿರ್ತಕ್ಕಂಥದ್ದನ್ನ ಒಂದು ಸುಸಜ್ಜಿತವಾದ ಇನ್ನೊಂದು ನೂರು ವರ್ಷಕ್ಕೆ ಆಗ ಅಂತ ಒಂದು ಆಸ್ಪತ್ರೆಗೆ ಜಾಗ ಮೂವತ್ತು ಎಕರೆ. ಸಾಧ್ಯವಾದರೆ ಮುಂದೆ ಯಾವ ಪುಣ್ಯಾತ್ಮ ಬಂದ ಒಂದು ಮೆಡಿಕಲ್ ಕಾಲೇಜು ಅದು ಇದು ಮಾಡೋದಕ್ಕೆ ಬೇಕಾದಲ್ಲಿ ಅದಕ್ಕಾಗಿ ಜಾಗ ಮಾಡೋಣ ಅಂತ ಚರ್ಚೆನೂ ಮಾಡಿದ್ವಿ. ನಿಮ್ಮಲ್ಲಿ ಕೆಲವರೆಲ್ಲ ಸ್ಥಳಕ್ಕೂ ಬಂದಿದ್ದು ನನಗೆ ನೆನಪಿದೆ. ಆ ಜಾಗಕ್ಕೆ ನಕಲಿ ದಾಖಲೆಗಳು ಸೃಷ್ಟಿಯಾಗ್ತಾ ಇದೆ. ಇದ್ರ ಹಿಂದೆ ಈಗ ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಈ ಭೂಮಾಫಿಯಾದವರು ನೌಕರರ ಒಂದು ವ್ಯವಸ್ಥಿತ ಕೂಟ ರಚನೆಯಾಗಿ ಭೂಮಿ ಕಬಳಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಅದಕ್ಕೆ ತಮ್ಮ ಸಹಕಾರವನ್ನು ಕೇಳ್ತೇನೆ ಮತ್ತು ತಾವು ಸಾಕಷ್ಟು ಪ್ರಚಾರ ಕೊಡ್ತಾ ಇದ್ದೀರಿ, ಕೊಟ್ಟಿದ್ದೀರಿ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮ, ನಿಮ್ಮ ಸಹಕಾರ ಬೇಕು. ನಾನು ಇದನ್ನ ನಮ್ಮ ಪಕ್ಷವೂ ಕೈಗೆತ್ತಿಕೊಳ್ತಿದೆ ಹೋರಾಟವನ್ನ. ಇದರಲ್ಲೂ ಶಾಮೀಲಾದಂತ ಈಗಿನ ತಹಶೀಲ್ದಾರ್ ಇದ್ದಾರಲ್ಲ, ಇವರು ಎಲ್ಲದಕ್ಕೂ ಸಲಹೆ ಕೊಡೋರೆ ಇವರು ಗಟ್ಟಿ ಬಂದು ಕೂಡ ನೋಡೋಣ ಅಂತಾರೆ. ಈಗಿನ ತಹಶೀಲ್ದಾರರು ಸಲಹೆ ಕೊಡ್ತಾರೆ, ಆಯ್ತು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಕೊಡೋರೇ ಇವರು. ಅವರು ಕೊರಗಿದ್ದಾರೆ ಮತ್ತೆ ಕೆಳ ಹಂತದಿಂದ ಪ್ರಮೋಷನ್ ಆಗಿ ಬಂದಿರುವಂತವ್ರು. ಇವೆಲ್ಲ ದಾಖಲೆ ಸೃಷ್ಟಿ ಮಾಡೋದು ಹೇಗೆ ಅಂತ ಈಗಿನ ತಹಶೀಲ್ದಾರ್ ಚೆನ್ನಾಗಿ ಗೊತ್ತಿದೆ. ಹೀಗೆ ಸೃಷ್ಟಿ ಮಾಡಿದ್ದಾರೆ, ಅವ್ರ ಇನ್ವಾಲ್ವ್ಮೆಂಟು ಇದೆ. ಇದನ್ನು ಲೋಕಾಯುಕ್ತಕ್ಕೂ ತಗೊಂಡು ಹೋಗ್ತೀನಿ ನಾನು, ಮತ್ತು ಕಂದಾಯ ಇಲಾಖೆಗೂ ತಗೊಂಡು ಹೋಗ್ತೇನೆ. ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡರು ಭೇಟಿ ಮಾಡ್ತೇನೆ. ಕ್ರಮ ಸಾಧ್ಯವಾದ ನಿಯೋಗದೊಂದಿಗೆ ಮತ್ತು ವೈಯಕ್ತಿಕವಾಗಿ ಕೂಡ ಮುಖ್ಯಮಂತ್ರಿಗಳನ್ನು ಕೂಡ ನಾನು ಭೇಟಿ ಮಾಡಿ ಇದು ಗಮನಕ್ಕೆ ತರ್ತೇನೆ. ತಮ್ಮೆಲ್ಲರ ಸಹಕಾರ ಬೇಕು. ಇದೆಲ್ಲ.